ಈಕಿ ಮಗಳು ಅಳಿಯ ಬರ್ತೀನಿ ಅಂತ ಹೇಳಿದ್ರು, ಒಟ್ಟ ಬರವಲ್ರಲ್ಲ ಅಂತಿನ್ನ. ಏನ್ ದಾರ್ಯಾಗ ಕಚ್ಚಾಡ್ಕೊಂತಾನೆ ಏನ್ರ ಬರಕತ್ತೇವ ಏನ? ಯಾಕೆ ತಡ ಮಾಡಕತ್ತೇವು? ಬಡ್ಕೊಂತಿನ್ನ ನನ್ನ ಮಗಳಿಗೂ, ಏನು ಅನ್ನಕ್ ಹೋಗ್ಬೇಡ, ಬೇಗ ಗಂಡಗ ಚಂದಾಗಿ ಇರ್ಕೊಂಡು ಇರು. ಕೇಳುದಿಲ್ಲ ನನ್ನ ಮಾತು, ಪಟ್ಟ ತಂದೆ ತಾನ ಮಾತಾಡ್ತಾಳ. ಯಾವಾಗಾರ ಬರ್ತಾರ, ಬರ್ಲಿ ಬರ್ಲಿ, ಬಂದಾಗ ಬುದ್ಧಿ ಮಾತು ಹೇಳಿದ್ರ ಆತು.
ಏ ಕಬ್ರಿಗೇಡಿ, ಮಗಳು ಒಳ ಮನಿಗ್ ಬರಾಕತ್ತಾರ, ಹಿಂಗೆ ಕೂತಿ ಚಡ್ಡಿ ಮ್ಯಾಗ. ಜರ ಪ್ಯಾಂಟ್ ಇದು ಹಾಕೋ ಹೇಳ್ ಜೋತ್ರಾರೆ.
ಈಕಿ ಯಾವಾಗಿಲ್ಲ ಈಕಿ ಈಗಾರ ಟ್ಯಾಕ್ಟ್ರಿ ವರಿಸಿ ಬಂದು ಕುಂತೀನಿ ಇಲ್ಲಿ. ಪ್ಯಾಂಟ್ ಹಾಕೋ ದೋತ್ರ ಹಾಕೋ ಅಂದ್ರೆ ನಾ ಏನು ಖಾಲಿ ಇದ್ನೇನು? ಅವ್ರು ಬರ್ತಾರಂತನ ಕಾಯ್ಕೊಂತ ಕುಂತೀನಿ.
ಏಯ್, ಅಳ್ಳನ್ ಮುಂದ್ ಮರ್ಯಾದಿರೆ ಮರ್ಯಾದೇನು? ಬಾಗಿಲ್ ಮುಂದ್ ಚಡ್ಡಿ ಹಾಕೊಂಡ್ ಕೂತಿ.
ಏ ಮತ್ತೇನು ಚಡ್ಡಿ ಹಾಕೊಳ್ಳಾರ್ದಿ ಹಂಗ ಅಡ್ಡಾಡ್ತಾರ ಏನ? ಈಕೆ ಯಾವಾಗಿಲ್ಲ ಈಕಿ ಅವನು ಹಾಕೊಳ್ಳೋದಿಲ್ಲನು? ನನಗ ಮಾತಾಡ್ತೀಯಲ್ಲ ಅನ್ಕದ ಮಾತು. ಹೋಗು, ಅವ್ರ ದಾರಿನ ಕಾಯ್ಕೊಂಡ್ ಕುಂತೀನಿ ನಾನು. ಅಬ್ಬಾ ಬಾ ಬಾ ಬಾ, ಏನ ಅಳಿಯ ಬರ್ತಾನಂತ ಹೇಳಿ ನೀ ಏನು ಭರ್ಜರಿ ತಯಾರಾಗಿಯಲ್ಲ? ಬಾ ಹೂವನ್ನು ತರಿಸಿ ಬಿಡ. ಏ ನಿನ್ ಹಿಡಿಯೋರು ಯಾರದಾರ ಈಗ?
ಹ್ಮ್, ಮಂದಿ ಬಂದಾಗರೆ ಚಂದಾಗಿ ಇರೋನ್ಲ, ಏನ್ ನಿನ್ಗತ್ಲೆ ದಿನ ಉಟ್ಕೊಳಂಗೆ ಉಟ್ಕೊಂಡ್ ಬಿಡು ನೇನ್.
ಏ ಮಂದಿ ಅನ್ನಕ್ಕೆ ಏನೈತಿಲ್ಲ, ಮಗಳು ಅಳಿಯ ಏನ್ ಬ್ಯಾರೆದವ್ರು ಬರ್ತಾರಲ್ಲ ಶೃಂಗಾರ ಆಗಕ್ಕ. ಮತ್ತೆ ಹೇಳ್ತಾಳೆ ಹೇಳ್ತಾಳೆ, ನಾ ಹಿಂಗ ನೋಡಿ ಇರುದು ಏನು ಅಂತಿ. ನಾ ಏನಾರ ಬರ್ಮೋಡ ಹಾಕೊಂಡಿದ್ದು ನಿನಗೆ ಸಂಕಟ ಬಿದ್ದಿದ್ರ ಇನ್ನೊಂದ್ ಐತ್ ನೋಡಿ ಬರ್ಮೋಡ, ಅದನ್ನ ಹಾಕೊಂಡು ನೀನು ಬಾ ಕುಂದ್ರು.
ಹಾ, ನನಗ್ ಬರ್ ನೋಡ ಹಾಕೊಂತಿ ಏ ನಿನ್ನ ಅಬ್ರಿಗೇಡಿ.
ಓಸು ವಿಡಿಯೋದಾಗ ನನಗೆ ತಿವಿಸಿಕೊಳ್ಳೋದೈತೆ ಏನ? ಅಲ್ಲ, ಬರ್ಮೋಡ ಹಾಕೊಂಡು ಕುಂತ್ರು ಸಂಕಟ, ದೋತ್ರ ಹಾಕೊಂಡು ಕುಂತ್ರು ತಿವಿತಾವು. ಇನ್ ಮೇಲೆ ನೈಟಿನ ಹಾಕೊಳ್ಳೇನಂತಿನ್ನ.
ಮಾರಿ ನೋಡು, ತವ್ರ ಮನಿಗ್ ಹೋಗೋದ ನನ್ನ ಎಟ್ಟಾಗಲ್ ಮಾಡಿ ಕೂತಾಳ.
ಹೌದು, ತವ್ರ ಮನೆ ಅಂದ್ರೆ ಎಲ್ಲಾ ಹೆಣ್ಮಕ್ಳಿಗೆ ಖುಷಿ ಇರುದೆ. ನಮ್ಮ ಅವ್ವ ಅಪ್ಪನ್ ನೋಡಕ್ ಹೊಂಟಿನ.
ಹಾ, ಗೊತ್ತೈತ್ ನನಗೂ. ನಿಮ್ಮವ್ವ ಅಪ್ಪನ್ ನೋಡ್ಲಕ್ಕೆ ಹೊಂಟಿ. ಅಲ್ಲಿ ಹೋದ ಬಳಕ ಇಲ್ಲಿ ಮಾಡ್ದಂಗ ಅಲ್ಲಿ ಮಾಡಿಗಿದ್ದಿ, ಮತ್ತ ಅವ್ರ ಮುಂದ ನನ್ನ ಮರ್ಯಾದೆ ತೆಗದಿ ನೋಡು.
ನೀನು ಅಷ್ಟ, ನಿನ್ ಮನ್ಯಾಗ ಮಾಡ್ದಂಗ ನಾ ಅಪ್ಪನ್ ಮನ್ಯಾಗ ಮಾಡಕ್ ಬರ್ಬೇಡ, ನಂದ್ ಮರ್ಯಾದೆ ಹೋಕೈತಿ.
ಏ, ದೊಡ್ಡ ಮರ್ಯಾದೆ ನಿಂದು ಗೊತ್ತಿಲ್ಲ ನೋಡ್ ನನಗ. ಮರ್ಯಾದೆ
ನಿಂದೊಳೆ ಮರ್ಯಾದೆ ನೋಡು.
ನಾ ಅದಕ್ಕೆ ನಿನ್ ಬೆನ್ನತ್ತಿ ಬರಂಗಿಲ್ಲ ಅಂತಿದ್ದೆ, ಒಬ್ಬಾಕಿ ಹೋಗತ್ ಹೇಳಿದ್ದೆ ನಿನಗ.
ನಿನ್ಗೆ ಯಾವಾಕಿ ಬಾ ಅಂದಾಳು?
ಏ ನಿನ್ನ ಅವನು ನನಗೆ ಬಾ ಅಂದಿಲ್ಲ ನೀ?
ನಿನ್ಗೆ ಯಾವಾಗ ಬಾ ಅಂದಾಳು?
ನನಗೇನಂದಿನಿ ಮನ್ಯಾಗ ಕೂತಾಗ? ನಡಿ ಅಲ್ಲಿ ಊರಿಗೆ ಹೋಗಿ ಬರೋಣ ಅಂದಿಲ್ಲ ನೀ?
ಒಂದ್ ಮಾತು ಕರಂಗ್ ಕದ್ರಿದೀನಿ, ಅದಕ್ ಬಂದೇ ಬಿಡುದಾ?
ಮತ್ ಇಲ್ಲಿ ಕರ್ಕೊಂಬಂದ್ ಅವ್ರು ತೆಗಿಲತ್ತೇನ ಮಗಳ ಹಾದ್ಯಾಂದ ಹೊಳಸ್ಕೊಂಡ್ ಹೋಕ್ಕಿನ್ ನೀನ್.
ಹ್ಮ್, ಹೋಗು, 4 ದಿನ ಇದ್ ಬರ್ತೀನ.
ಹಾ, ನಿನ್ನ ಯಾರು ಬಿಟ್ಟು ಹೋಕಾರ ಇಲ್ಲಿ ಕರ್ಕೊಂಡ್ ಹೋಗ್ತೀನಿ ಹೊಳ್ಳಿ.
ಅದಕ್ಕೆ ಬಂದಿ ನಾಯಿಗಪ್ಲೆ ಹೊಳ್ಳಿ.
ಹಾ, ಸುಮ್ಮ ನಾನು ಬರಾವಲ್ ಕರೆ, ನಮ್ಮ ಅತ್ತೆ ಜೀವ ನೆನ್ಸಾತದ ಅಂತೇಳಿ ಬಂದನ ಇಲ್ಲಿ.
ಹಾ ಹಾ.
ಇಲ್ಲೇ ಇಲ್ಲೇ ತರಬ್ರಿ, ಇಲ್ಲೇ ಇಳಿ. ಏನ್ ಇಲ್ಲೇ ಕೊಂಡಿರ್ತೆ ಏನ್ ಆಟೋದಾಗೆ?
ಅಯ್ಯ, ಅದ್ನೇ ನೀವ್ ಹೇಳ್ತೀರ ನನಗ?
ನೋಡ, ಕಾಟೆ ಹೊಡಿ ಕುದುರೆ ಹೋದಂಗ ಹೊಕ್ಕಾಳ. ನಡಿ ನಡಿ, ಮಾರಿ ಏನ್ ನೋಡ್ತಿ? ತವ್ರ ಮನಿಗೆ ಬರೋಣ, ಕೋಡ್ ಬರ್ತಾವ ಕೋಡ್ ನಿಮಗ.
ಹಾ ಅದೇ, ನಾವ್ ನಿಮ್ ಮನಿಗ್ ಬರೋಣ, ಪುಚ್ಚ ಬರ್ತಾವು.
ಹಾ ಹುಚ್ಚ ಹುಚ್ಚ ಏನ್ ಬರ್ತಾವ ಹುಚ್ಚಿ? ನಿನ್ ಎಂದ್ ಕಟ್ಕೊಂಡಿನಿ ಕಟ್ಕೊಂಡಿನಿ, ಏನಾನ ಪುಚ್ಚನ ಬೈಲಾಕ ಹೋಗ್ಯಾವಲ್ಲ. ನಡಿ, ಶಾನೆ ಅದಿ.
ಒಟ್ಟ ಒಟ್ಟ ಅನ್ಕೋತು ನನ್ ಬೆನ್ ಹತ್ಬೇಡ, ಮೂರು ಮುಚ್ಕೊಂಡು ಸುಂಬಾ, ನಮ್ಮಪ್ಪ ಕೂತಾನಲ್ಲಿ.
ಅಲ್ಲೇ ಮಗಳ, ಏ ಬಾರಲೇ, ನೋಡಲ್ಲಿ ಬಾ, ಇಲ್ಲಿ ಯಾರು ಬಂದಾರ? ಆರಾಮದಿ ಯಾವ? ಯವ್ವ, ನೀ ಚಂದ ಇರ್ಬೇಕವ ನನಗ.
ಆರಾಮದೀನಪ್ಪ, ನೀನ ಆರಾಮದೀನು?
ಹ್ಞೂ ಕೊಳ್ಳಿ ಆವ.
ಹಾ ನೋಡು, ಅಪ್ಪನ ಕೊಳ್ಳೆಗೆ ಹಾಕೊಂಡು ಹೆಂಗ ಮಾತಾಡಿಸ್ತಾಳ. ನಾನು ಭಾಳ ದಿವ್ಸಿಗೆ ಬಂದೀನಿ, ನಾನು ಕೊಳ್ಳೆಗೆ ಹಾಕೊಳ್ಳಿ ಅಂದ್ರೆ ನಿಮಿತ್ತ ಬರ್ತೈತಿ ಮರ, ಬೇಡ. ಅತ್ತಿ ಆರಾಮದಿರಿ? ಅತ್ತೆ ಅವ್ರ, ಅಯ್ಯ ಬರ್ರಿ. ಅವ್ವ ಅಲ್ಲ ಅವ್ರ ಬಾಗ್ಲ ಯಾಕೆ ಮುಚ್ಕೋತೀರಿ? ಅಲ್ರಿ ಮಾಮಾರ್ ಮತ್ತೆ ಏನ್ರಿ ತಪ್ಪು ತಿಳ್ಕೊತಾರಿ, ನಮ್ಮ ಮ್ಯಾಗ ನಿಮಿತ್ತ ಬರ್ತದ. ಬರ್ರಿ ಹೊರಗೆ ಬರ್ರಿ, ನಾವ್ ಒಂದ್ಸಲ ಕೊಳ್ಳೆಗೆ ಹಾಕೋಬೇಕು. ತೋ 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 ಒಂದೇ ಸಲ ಕೊಳ್ಳೆಗೆ ಹಾಕೋತಾನ ಬರ್ರಿ. ಬಾಗ್ಲ ತೆಗಿರಿ, ತೆಗಿರಿ, ಬಾಗ್ಲ ತೆಗಿರಿ.
ಏ ಹುಚ್ಚು ನನ್ನ ಮಗನ, ಬಂಗಾರದಂತ ಮಗಳು ಕೊಟ್ಟಿನಿ, ಹೋಗಿ ಹೋಗಿ ನನ್ನ ಹೆಂಡತಿ ಗಂಡು ಬಿದ್ದಿ ಅಲ್ಲದೆ.
ಅಲ್ರಿ ಮಾತಾಡ್ಸ್ಲತ್ತಿನ ಅವ್ರ ಯಾಕೆ ಹಂಗ ಗಾಬ್ರಿಯಾಗಿ?
ಮತ್ತೇನು ಅಲ್ಲೇ ಮಾತಾಡ್ಸೋದು ಹಂಗಲ್ಲ ಪದ್ಧತಿ. ಏ ಇವನು ಐತಿ ತೆಕ್ಕಿ ಮನ್ಯಾಕ ಹೋಗಿ ಅಲ್ಲಲೇ ಕಂಡು ಇಲ್ಲಿ ಎಂದರೆ ಹೆಣ್ಮಕ್ಳ.
ಅಲ್ರಿ ಅಲ್ಲ, ಅಕ್ಕಿ ಮತ್ ನಿಮಗ್ ತೆಕ್ಕಿ ಕೊಳ್ಳೆಗೆ ಹಾಕೊಂಡು ಮಾತಾಡ್ಸ್ಲತ್ತಾಳ, ಮತ್ ನಾ ಕಾಲೇ ನಿತ್ರ ನನಗ್ ನಿಮಿತ್ತ ಬರುದಿಲ್ರಿ?
ಹ ಏ ನಿಮಿತ್ತ ಮಸೂದಿ ಅವನ, ನನ್ನ ಮಗಳ ಅಕ್ಕಿ, ಅಕ್ಕಿನ ಹಡ್ದನಿ.
ಮತ್ ಅಕ್ಕಿ ನಾ ಮತ್ತೆ ಅಲ್ಲನ್ರಿ?
ಹತ್ತಿದ್ರ ತೆಕ್ಕಿ ಬಡಿದಿರ್ತದ.
ಅಲ್ಲ ಅವನ ಕೊಳ್ಳೆಗೆ ಹಾಕೊಂಡ್ ಮಾತಾಡ್ಸೋದ್ರಾಗ ಏನ್ ತಪ್ಪೈತ್ರಿ?
ಅಯ್ಯಪ್ಪೋ, ಇವಾಗ ಕೊಳ್ಳಿಗೆ ಹಾಕೊಳಕ್ ಗಂಟು ಬಿದ್ದ, ಏನಾರು ಗಂಟು ಬಿದ್ದಿಲ್ಲ ಎಂತ ಅಳಿಯಲ್ಲೇ ನೀನು?
ಅಲ್ಲ ಈ ಮನಿಗೆ ದೊಡ್ಡ ಹಳೆಯದನ್ನ ಅಟ್ಟು ಕಿಮ್ಮತ್ತಿಲ್ಲ ನನಗ?
ಅಂದ್ರ ದೊಡ್ಡ ಅಳಿಯ ಅಂತೇಳಿ ನಾನು ಹೆಂಡ್ತಿನತಿ. ಏ ನಿನ್ನ ಅವನ ನೀನಾರು ಹೇಳ, ನಿಮ್ಮ ಅವ್ಗ ತೆಕ್ಕಿ ಬಳ್ಯಾಕೊಂಡ ನೋಡವ. ನಿನ್ ಗಂಡಗೆ ಹೇಳಿ ಕರ್ಕೊಂಡು ಬರ್ಬೇಕಿಲ್ಲ, ಹಿಂಗ್ಯಾಕ ಕಾಣ್ಲಾರ್ದವ್ರ ಗತೆ ಮಾಡಕತ್ತೇನವ?
ಯಪ್ಪ, ಅವ್ನಿಗೆ ಹೇಳಿ ಹೇಳಿ ಸಾಕಾಗ್ ಹೋಗೈತ್ ನನಗ. ಅರ್ಬಿ ತೊಳಕ್ ಹೋದಲ್ಲಿ ನಾನೇ ಅಂತ ತಿಳಿದು ಬ್ಯಾರೆದವ್ರ ಪರ್ಕಾರ ಹಿಂಡಾತಿದ್ದವ.
ನಿಂದ ಅಂತ ತಿಳಿದು ಮತ್ತೊಬ್ಬರ ಪರಕಾರ ಕೈ ಹಾಕಿದ್ ನಾಯಿ ಮಗ. ಮತ್ತೊಬ್ಬರ ಪರಕಾರ ಹೋಗಿದ್ರು ರೂಢ ಐತಿ ಅಯ್ಯೋಗ. ಯವ್ವ ಏನವ ಎಂತ ಚಟ ಐತಿ ಹಳೆಯಾಗ ನೋಡುವ ಯವ್ವ, ಯಾವ್ದಾರ ಜಾತ್ರೆಗೆ ಒಯ್ದ್ಗೀದಿ ಮಕ್ಕೊಂಡಾಗ ನೀನ ಅಂತ ತಿಳಿದು ಬ್ಯಾರೆದವ್ರನ್ನ ಎಬ್ಬಿಸಿ ಹೊಡಿಸ್ಕೊಂಡು ಬಂದಾನು. ಗೊತ್ತಾಗಲ್ಲ ಅಲ್ಲೇ ನಿಮ್ಮ ಹೆಂಡ್ರಿ ಯಾರು ಮತ್ತೊಬ್ಬರ ಹೆಂಡ್ರಿ ಯಾರು ಅನ್ನೋದು ಗೊತ್ತಾಗುತ್ತೆ ಇಲ್ಲ ನಿನಗ? ಹೋಗಿ ಹೋಗಿ ನನ್ನ ಹೆಂಡತಿಗೆ ಅಮ್ಮ.
ತಪ್ಪು ನಂದಲ್ರಿ ಅದ, ನಂದೇನ್ ಸೊಕ್ಕನ್ರಿ ಮತ್ತೊಬ್ಬರ ಪ್ರಕಾರ ಹಿಂಡ್ಲಕ್ಕ? ಅಲ್ಲ ಈಗೀಗ ತಂದಿದ ಪ್ರಕಾರ ಮತ್ತೊಬ್ಬ ಹೆಣ್ಮಗಳಿಗೆ ಗಳಿಗೆ ಮುರಿಲಾಕ ಕೊಟ್ಟಾಳಿಕೆ. ಮತ್ತಿಬ್ರು ಕೂಡಿ ಅರ್ಬಿ ತೊಳಿಲತ್ತಿದ್ರು, ನಾನೇನ್ ತೈರಾಣ ಆಗ್ಲತ್ತ ಅಂತೇಳಿ ಮತ್ತ ಪ್ರಕಾರ ನಾ ತಂದಿದ್ ಪ್ರಕಾರ ನನಗ್ ಗೊತ್ತಿಲ್ಲನ್ರಿ, ಈಕಿದೇ ಇರ್ಬೇಕಂತೇಳಿ ಹೋಗಿ ಹಿಂಡ್ಲತ್ತಿದ್ದೇನ. ಆಕಿನೂ ಅಂತವೇ ತಂದಾಳತ್ತ ಹಿಂದಗಡೆ ಗೊತ್ತಾಯ್ತು. ಏನ್ ತೀರಾ ಏನು ಅಟ್ ಹುಚ್ಚನ್ ಮಾಡ್ರಿ ನಾನು? ಕರ್ರಿ ಕರ್ರಿ ಅತ್ತಿನ ಕರ್ರಿ ಹೊರಗ.
ಏ ಬಾ ಬಾ, ನೀ ಏನ್ ಅಂಜಕ್ ಹೋಗ್ಬೇಡ, ಅವ್ನ್ ಕಟ್ಟಿ ಬಿಟ್ಟು ಕೆಳಗಿಳಿಸಿನಿ ಬಾ. ನೀ ಏಟ್ ಎದುರು ಒಳಗ್ ಹೋಗಿದ್ದೆ ಹಳೆಯಾಗ ಬಾ.
ಏನ್ ಯವ್ವ, ನಿನ್ ಗಂಡ ಮೈ ಮ್ಯಾಗೆ ಬರ್ತಾನಲ್ಲ, ಕಬರ್ ಗಿಬರ್ ಹಾರ್ಯಾನೇನ್?
ಏ ಯವ್ವ, ಅದು ಹಂಗಲ್ಲ. ಮನ್ಯಾಗ ಬರೋಗಿಂದ ಬರೀ ಅತ್ತಿ ಅತ್ತಿ ಅತ್ ಬಿಡ್ಬಡ್ಸತಾನವ. ಅಷ್ಟು ಪ್ರೀತಿ ಅದ ನಿನ್ ಮ್ಯಾಲ. ಪ್ರೀತಿಯಿಂದ ಏನೋ ತಪ್ಕೊಳಕ್ ಬಂದ್ರ ಹಂಗ ಓಡ್ ಹೋಗುದ?
ಹೌದ್ರಿ, ನಿಮ್ ಮಗ ಹೇಳೋದು ಬರಬರಿನೇ ಅದ್ರಿ. ನಾ ನಿಮ್ ಮ್ಯಾಗಿದ್ದ ಜೀವ ಮಾವನ ಮ್ಯಾಗ ಇಲ್ರಿ. ಒಂದೇ ಒಂದ್ಸಲ ನಿಮ್ ತಬ್ಕೊಂಡ್ ಮಾತಾಡಂಗ ಆಗೈತಿ, ಬರ್ರಿ. ಯಾಕ ನನ್ ನೋಡೋಣ ಅತ್ತಿ ಅತೋತ ಸರಿಲೇತಾಳ?
ಏ ಸುಮ್ ಕುಂದ್ರ, ನಿನಗ ಅದ ಅರ್ಥ ಆಗುದಿಲ್ಲ. ಆಕಿನೂ ಜೀವದಾಳ, ನಮ್ಮ ಅಪ್ಪಗ ಅನ್ಸ್ತಾಳ ಒಂದಿಟ.
ಯಾರಿಗೆ, ಮಾಮಾಗ? ಇವ್ರಿಗೆ ಅವ್ರು ಅನ್ಸ್ಬೇಕಾಗಿತ್ತಂದ್ರ ಇವ್ರನ್ಯಾಕ ಚಡ್ಡಿ ಮ್ಯಾಗ ನಿಂದ್ರಸ್ತೇಳ ನಿಮ್ಮ ಅನ್ಸ್ತಾಳ.
ಏ ಮ್ಯಾಗ ಮ್ಯಾಗ ಚಡ್ಡಿ ಈಕಿನೂ ಆಗಲೇ ಒಂದಮ್ಮ ಬಡ್ದು ಹೋದ್ಲು. ನೀನು ಈಗ ಶುರು ಮಾಡಿ. ಅಲ್ಲೇ ಕೆಲಸ ಮಾಡಿ ಬಂದ್ನಿ, ಚಡ್ಡಿ ಮೇಲೆ ನಿಂತೀನಿ.
ಕೆಲಸ ಮಾಡಿದ್ರೆ ಏನಾಯ್ತ್ರಿ? ಕೆಲಸ ಮುಗ್ದಿಂದ್ರೆ ಪ್ಯಾಂಟ್ರಿ ಹಾಕೋಬೇಕು, ದೋತ್ರಾರೆ ಉಟ್ಕೋಬೇಕು, ಕಡೆಗೆ ಲುಂಗಿರೆ ಸುತ್ಕೋಬೇಕು.
ನೀ ಬರ್ತೀಯ ಅಂತ ಸಂತೋಷಕ್ಕೆ ಹಂಗ ಕುಂತೀನಿ.
ಹಾ, ನಾ ಬರ್ತೀನಿ ಅಂತ ಕೂತಿಲ್ ನೀವು. ತಿರುಪುರ ಸುಂದ್ರಿ ನಿಮ್ ಮಗಳು ಬರ್ತಾಳ ಅಂತ ಕೂತಿರ್ ನೀವು.
ಹಾ, ಸುಂದ್ರಿನ ಮದುವೆ ಆಗಾಗ ತಿಳ್ಕೊಬೇಕಾಗಿತ್ತು.
ಆಯ್ತಾಯ್ತ್ರಿ, ಮಗಳನ್ನ ಕರ್ಕೊಂಡ್ ನೀವು ಅನುಮತನ ಮಾತಾಡ್ರಿ, ಅತ್ತನ ಕರ್ಕೊಂಡ್ ನಾನು ಕಷ್ಟ ಸುಖ ಮಾತಾಡ್ತೇನೆ.
ಓ ಯಪ್ಪೋಲಿ, ಗೊಂಬಿ ಅಂತ ನನ್ನ ಮಗಳು ಕೊಟ್ಟಿನಿ, ಒಳ್ಳೆ ಮುಳ್ಳೆ ನಾನೇ ಹೆಂಡ್ರಿಗೆ ಗಂಟು ಬಿದ್ದಿಯಲ್ಲೇ.
ಓ,
ಎಂದಾರ ಕಂಡಿ ಇಲ್ಲಿ ಹೆಣ್ಮಕ್ಳು.
ಹೇಳ ಅತ್ತೆ ಹತ್ತದ ಸರಿಲತ್ತಾರ.
ಏ ನಿನ್ ಜೋಡಿ ಎಂತ ಕಷ್ಟ ಸುಖ? ನಿನ್ ಕಷ್ಟ ಸುಖ ಅಲ್ಲ ನನ್ಗ್ ಗೊತ್ತೈತಿ, ಸುಮ್ ಕುಂದ್ರೆ.
ಕಾಯಂ ನೀನು ಕೂಡ ಇರ್ತಾಳೆ, ಹೇಳ್ಬೇಕಿಲ್ಲ ಕಷ್ಟ ಸುಖ ಅನ್ನೋದು ಇಲ್ಲೇ.
ಆಕಿ ನನ್ನ ಬಾಜು ಬಂದ್ ಕೂತ್ರನೇ ಅಲ್ರಿ ಕಷ್ಟ ಸುಖ ಹಂಚ್ಕೊಳಕ. ಬಂದ್ ಕುಂದ್ರ ಅಂದ್ರ ನಿನ್ ಕೂಡ ಕೂತ್ರ ನಾಚಿಕ್ ಬರ್ತದ ಆಕಿ ನನಗ. ಅದಕ್ಕೆ ಈಕಿನ ಮುಂದೆ ಏನ್ ಹೇಳೋದು ಕಷ್ಟ ಸುಖ? ದೇವ್ರಂತ ಹೆಣ್ಮಗಳ, ಯಾವಾಗ ಬೇಕು ಅವಾಗ ಬಂದಾಗ ನನಗ ಹೋಳಿಗೆ ತುಪ್ಪ ತಿನ್ನಿಸ್ಬೇಕು ನಮ್ಮ ಮತ್ತೆ. ನಾ ಆಕಿ ಕೂಡ ಕಷ್ಟ ಸುಖ ಹಂಚ್ಕೋತೀನಿ. ನಡ್ರಿ ಅತ್ತಿ ಅವ್ರ ಒಳಗ.
ಏ ಎಲ್ಲಿ ನಿನ್ನವನು ನೋಡು, ಹೋಳ್ಗಿ ತಿನ್ಸಿ ಅಂತ ಹೋಳ್ಗಿ ಅದ ಹೋಳ್ಗಿನ ಮತ್ತೆ ಬಂದ ನೋಡು ಹೋಳ್ಗಿ. ಅಳಿಯ ಕುಂದ್ರು ಗೆಣಸು ಕೆರ್ಕೊಂತ. ನಿನಗೆ ಎಷ್ಟು ಸಲ ಹೇಳಿನಿ, ಅಳಿಯ ಬಂದಾಗ ಊರ್ಣ ಕಮ್ಮ ಹಾಕಿ ಹೋಳ್ಗಿ ಮಾಡಿ ತಿನ್ಸ ಅಂದ್ರೆ, ಅಯ್ಯೇ ಅಳಿಯ ಬಂದಾನ್ರಿ ಒಂದೆರಡು ಶಾವ್ಗಿ ಬಸಿತೀನ್ರಿ. ಈಗ ನೋಡು ನಮಗ ಬಸ್ಸಾಕ ನಿಂತವ, ಸಣ್ಣಾಗಿ ತಿಳ್ಕೋ.
ಅಂದ್ರ ಈ ಮನ್ಯಾಗ ನನಗ್ ಕಿಮ್ಮತ್ತಿಲ್ಲ ನಂಗ ಆಯ್ತಲ್ಲ. ಈ ಮನಿಗೆ ದೊಡ್ಡ ಹಳ್ಯಾನ, ಮನಿಗೆ ದೊಡ್ಡ ಹಳ್ಯ ಇರ್ಬೇಕ. ಆದ್ರ ನಮ್ಮ ಅತ್ತಿಗೆ ನಾ ಸಣ್ಣವನ. ಅತ್ತಿ ಬರ್ರಿ, ನಾವು ಒಳಗ್ ಕೂತ್ ಮಾತಾಡೋಣಂತ.
ಎಷ್ಟರ ತಿಂಡಿ ಅದಾವಲೇ ನಿಂದು.
ಏ ನೀವ್ ಗಪ್ರಿ. ಏ ಹೇಳ ನಿಮ್ಮ ಅವ್ಗ, ನಾನ್ ನೋಡೋಣ ಅತ್ತದ ಸರಿಲತ್ತಾಳ ಅತ್ತಿ.
ಏ ಯವ್ವ, ಅದೇನ್ ಮಾತಾಡ್ತೈತಿ, ಹೋಗ್ ಕೇಳರೆ ಬಾ.
ತಂಗಿ, ನಿನ್ನ ಮಾತ್ ಕೇಳಿ ನಿನ್ನ ಗಂಡನ್ ಏನಾರ ಒಳಗ್ ಕರ್ಕೊಂಡ್ ಹೋದ್ನಿ ಅಂದ್ರ ನನ್ ಗಂಡ ನಿತ್ತಲ್ಲೇ ಜೀವ ಬಿಡ್ತಾನ.
ತಪ್ಪ ಅವಂದಲ್ಲ, ನಿಂದೈತಿ. ಬಂದಾಗ ಒಮ್ಮೆ ಶಾವ್ಗಿ ತಿನಿಸಿ ಶಾವ್ಗಿ ಬಸ್ತು ಎಳಿ ಹಿಡಿಯಕ್ ಹಚ್ಚಿ ಅಲ್ಲ, ಅದಕ್ಕ ಆ ಮಗ ಈಗನು ಹಿಡಿಬೇಕಂತಾನವ. ಇವನವ್ನು ಹೆಂಗ್ ನಿಂತ ನೋಡು ಕ್ವಾಣ್ಯಂಗ.
ಹೊಸ್ದಾಗ್ ಹಳೆ ಬಂದಾನಂತ ಹೇಳಿ ಶಾವ್ಗಿ ಬಸ್ಸದ್ ಕೊಟ್ಟಿನಿ. ಅವ ಮುದುಕಾದ್ರು ನೀ ನಮ್ಮನೆ ಮಾಡ್ತಾನಂತ ನನಗೇನ್ ಗೊತ್ತ?
ಹ್ಞೂ ನೋಡಿ ಅವನು ಶಾವ್ಗಿ ತಿಂತಾನಂತ ಶಾವ್ಗಿ. ಬಾ, ನಾನ ಮಾಡಿ ಹಾಕ್ತೀನಿ, ತುರುಕ್ತೀನಿ ಬಾಯಾಗ ಶಾವ್ಗಿ.
ಮಾಮ ಬೇಕಾದನ್ರಿ ನೀವು. ಅತ್ತಿ ಕೈಯಾನ ಶಾವಿಗೆ ಎಷ್ಟು ರುಚಿ ಐತ್ರಿ.
ಅದನ್ನ ಎಳಿ ಕಡಿಲಾರ್ದ ಹಂಗ ನುಂಗ್ಲೇನ್ ಅನಿಸ್ತದ್ರಿ, ಅಟ್ ರುಚಿ ನೋಡ್ರಿ ಅತ್ತಿಯವ್ರ. ಭಾಳ ದಿವಸ ಆಯ್ತ್ರಿ ಶಾವ್ಗಿ ತಿಂದ. ನಾ ಹೋಗಾಗ ಒಂದ್ ದಿವ್ಸ ಶಾವ್ಗಿ ಮನಿಗೆ ಹೋಯ್ತೀನಿ ನಡ್ರಿ, ಇಬ್ರು ಕೂಡಿ ಶಾವ್ಗಿ ಬಸೋಣ.
ಏಯಪ್ಪ, ನೀ ಒಳಗ್ ಗಂಟು ಬಿದ್ದಲ್ಲಪ್ಪ, ನಿನ್ ಕಾಲಾರ ಬೀಳಲೆ, ನಾ ಒಳಗ್ ಶಾವ್ಗಿ ಬಸದ್ ಕೊಟ್ಟೆ ನೋಡ್ ನಿನಗ. ಯವ್ವ, ನಿನ್ ಗಂಡಗ್ ಹೇಳ್ತೇನಿಲ್ಲ.
ಹೌದವ, ಮತ್ತ ಅಪ್ಪ ಹೇಳುದು ಬರೋಬ್ಬರ್ನೇ ಐತಿ. ನೀ ಯಾಕ ನನ್ ತುಡ್ಗಿಲ್ಲ ಅವ್ನಿಗೆ ಶಾವ್ಗಿ ತಿನ್ನಿಸ್ಬೇಕು? ಅದಕ್ಕೆ ಅವ ಅತ್ತಿ ಅತ್ತಿ ಅಂತ ಬೆನ್ ಹತ್ತಾನ. ಅವ್ನಿಗ್ ತಿನ್ಸುದ ಅಪ್ಪಾಗ ತಿನ್ಸಿದ್ರ ನನಗ ತಮ್ಮರೆ ತಂಗೆರೆ ಸಿಗ್ತಿತ್ತ.
ಐ ತಂಗಿ, ನೀನು ಹಂಗ ಮಾತಾಡ್ತಿಯಲ್ಲ.
ಅಕ್ಕಿ ಮಾತಾಡುದು ಬರಬರಿ ಐತಿ. ಹಳೆಯಾಗ ಶಾವ್ಗಿ ತಿನ್ಸಿದಿ, ನನಗ್ ಒಂದಿನ ಚಂದಾಗಿ ಕರುದು ತಿನ್ಸಿ ಏನು ನಿನ್ನವನ ಅದ ಶಾವ್ಗಿ ತಂದಿದ್ದೆ ಅಂದ್ ಇಟ್ಟೊತ್ತಿಗೆ ಎಲ್ಲಿ ಹೆಂಗ್ ಹೆಂಗ್ ಇರ್ತಿದ್ನ ಏನ ನೋಡು. ಮಗಳು ಹೇಳಿದ್ಲು ಬುದ್ಧಿ ಮಾತು ಕಲಿ.
ಇರ್ಲಿ ಇರ್ಲಿ, ಅತ್ತಿ ನನಗೆ ಶಾವ್ಗಿ ತಿನ್ಸಿದಕ್ಕೆ ಈ ನಮನಿ ಅತ್ತಿ ಮ್ಯಾಗ ಹೊಂಟಿರ್ಲ ನೀವು ಇಬ್ರು ಅಪ್ಪ ಮಗಳು ಕೂಡಿ. ಇನ್ನು ಬಾ ಮಗಳ ಮನೆಗಿನಿ, ನಿನ್ನ ನಿನ್ನ ಬರಬ್ಬರಿ ಮಾಡ್ತೀನಿ, ನಿನ್ನ ತಗೊಂಡ ಶಾವ್ಗಿ ಬಸಿತೀನಿ ಬಾ. ಈ ಮನಿತನ ಬಂದ್ರು ನನಗೆ ಕಿಮ್ಮತ್ತಿಲ್ಲಾರ್ದಂಗ ಮಾಡಿದ್ರಲ್ಲ. ಲಾಸ್ಟ್ ಟೈಮ್ ಒಂದ ಒಂದ್ಸಲ ಅತ್ತಿಯವ್ರ, ನಾ ಊರಿಗೆ ಹೋಗಿ ಬರ್ತೇನ್ರಿ.
ಅಯ್ಯೋ ಏ ಹುಚ್ಚ ನನ್ನ ಮಗನ, ಅಲ್ಲೇ ದೂರ ನಿಂತ ಹೇಳು, ಒಳ್ಳೆ ಮಳೆ ಹಂಬ್ರ ಕೊಳಕ ಹೊಂಟಿಯಲ್ಲ ಇವು ಯಾವ? ಏ ನೋಡು, ನೀ ತಿನ್ಸಿದ ಶಾವ್ಗಿ ಪ್ರಭಾವ ಒಳ್ಳೆ ಮುಳ್ಳೆ ತೆಕ್ಕಿ ಬಡ್ಯಾಕ ಬರಕತ್ತದ. ನನಗೂ ತಿನ್ಸು, ನಾನು ನೋಡು.
ಏ ಸರಿ ಮದಡ, ಮಗಳ ಮುಂದೆ ಏನ್ ಚಂದ ಮಾಡ್ತಿ, ಕಟ್ಟಿಲ್ಲ ಒಂದ್.
ಮಾತಿಗಂದಿನ್ಲೇ ಮಾತಿಗಂದ್ಯ ಯವ್ವ ನೋಡಿವ. ಏ ಹೋಗಾಗ, ಒಂದ್ 2 ದಿನ ಬಿಟ್ಟು ಕಳಿಸ್ತೀನಿ, ಬರ್ತಾಳ ಹೋಗ. ಯವ್ವ ನೀ ಒಳಗ್ ಹೋಗು. ಏ ನಿಂತಲ್ಲ, ಮಗಳು ಕರ್ಕೊಂಡ್ ನಡಿ ಒಳಗ. ಅವ್ ದಣ್ಕೊಂಡ್ ಬಂದದ ಒಂದ್ ಜರ ಏನಾರು ಮೆತ್ ಮೆತ್ತ ಅಂದ್ ಮಾಡಿ ತಿನ್ಸು. ಏ ಶಾವ್ಗಿ ಮಕ್ಕದವನ, ಹೋಗ ಹೋಗು, ಬರ್ತಾಳ ಹೋಗು.
ತಾಯಿ ಮಗಳನ್ನ ಜೋಡ್ ಮಾಡಿ ಕಳ್ಸದ್ರಲ್ಲ ಒಳಗ.
ಹಾ.
ನನಗೂ ಹೋಗಂದಿದ್ರೆ ಏನು ಬಾಯಾಗ ಹುಳ ಬೀಳ್ತಿದ್ವನ? 2 ದಿನ ಇಟ್ಕೊಂಡ್ ಕಳಿಸ್ತಾರತ್ತ, ನನಗೆ 2 ದಿನ ಇರೋತ್ ಬಾಯಾಗ ಬರ್ಲಿಲ್ಲ.
ಆಗ ಏ ಆಗ.
ಅಲ್ಲ, ನಾ ಎಟ್ಟ ಹಂಬಲ್ಲೇ ನನ್ನ ಅತ್ತಿಗೆ ಮಾತಾಡ್ಸ್ಬೇಕಂದ್ರ ನಾನು ನೋಡೋಣ ಅತ್ತಿ ಆತೋತ್ ಸರಿಲತ್ತಾಳ ಯಾಕ? ಏನ್ ಮಾಮಾಗ ಹಂಜ ಹೆಂಗ್ ಮಾಡಿದ್ರು ಏನು? ಬರ್ಲಿ ಮಾಡ್ತೀನಿ. ಅತ್ತಿನ ಮಾತಾಡ್ಸಲಾರ್ದ ಹೋಗ್ಲಾಕ ನನಗ್ರೆ ಮನಸ್ಸು ಬರವಲ್ದು. ಹೆಂಗಾರು ಮಾವ ಒಳಗೆ ಹೋಗ್ಯಾನ ಈಚೆ ಕಡೆ, ಆಚೆ ಕಡೆ ಕೋಲ್ಯಾಗ ಹೋಗಿ ಅತ್ತಿನ ಮಾತಾಡ್ಸಿ ಬರ್ಲಿ. ನನಗೆ ಮನಸ್ಸಿಗೆ ಒಟ್ಟ ಸಮಾಧಾನ ಇಲ್ಲ ಅತ್ತಿನ ಮಾತಾಡ್ಸೋತನ. ಹಬ್ಬ ಎಲ್ಲೇ ಹೋಗ್ಯಾನಿವ, ನಮ್ಮ ಅತ್ತಿನ ಮಾತಾಡ್ಸಿ ಬರೋಣ ಒಂಜರ.
ಆಹಾ, ಬಾಗಲ ಹಾಕ್ಯಾರ ಅಂದ್ರ ಮಾಮ ಒಳಗ್ ಮಕ್ಕೊಂಡಂಗ ಕಾಣ್ತಾನ. ಅತ್ತಿಯವ್ರ, ಅತ್ತಿಯವ್ರ, ಮಾಮ ಮಕ್ಕೊಂಡನ್ರಿ, ಒಂದೆರಡು ಮಾತು ಮಾತಾಡಿ ಹೋಗೋದೈತಿ ಬರ್ಲೆ. ಅತ್ತಿಯವ್ರ, ಮಾಮಾಗ ನಿದ್ದೆ ಐತದ ಹೇಳ್ರಿ, ಬರ್ರಿ. ಅತ್ತಿ, ಅತ್ತಿ.
ಏ ಏ ಉಸುಳೆ ಮಗನ, ಏ ನೀನ್ ಅವ್ನು ಏನೋ ಹೋಗೇ ಇಲ್ಲ ಅನ್ನಿ. ಎಲೇ ನಮ್ಮಂತೇನ್ ಗೋಳೆ ಗಂಟು ಬಿದ್ದೆ ಅತ್ತಿ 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 ಅಂತೇಳಿ ಬಡಂದೇನೋ ಒಂದು ಹೋತಿ ಇಲ್ಲ. ನಡಿ, 2 ದಿನ ಬಿಟ್ಟು ಕಳಿಸಿದ ಅಂದಿನ ಇಲ್ಲ.
ಅಲ್ರಿ, ಅತ್ತಿಗೆ ಒಂದ್ ಮಾತು ಹೇಳಿ ಹೋಗ್ಬೇಕಂತ
ಅತ್ತಿಗೆ ಏನ್ ಹೇಳ್ತೀನಿ ನನಗೆ ಹೇಳಿ ಇಲ್ಲ.
ಅಂದ್ರ
ಮತ್ತೇನು ಒಳ್ಳೆ ಮಳೆ ಹತ್ತಿ ಹತ್ತಿರ ಬೊಗ್ಗಕ್ಕೆ ಹೋತಿಯಲ್ಲೇ.
ಅಲ್ಲ, ಮಗಳನ್ನ ಕೊಟ್ಟಾರ ಅವ್ರು, ನನಗೆ ಸಂಬಂಧ ಇಲ್ಲನ್ರಿ ಅವ್ರು?
ಬಂದ ನಾ ಕೊಟ್ಟಿಲ್ಲನು.
ಮತ್ ನಿಮಗ್ ಮಾತಾಡ್ಸಿನ ಇಲ್ಲಿ ಬರೋಣ.
ಏನ್ ಮಾತಾಡಿಸಿ?
ಅತ್ತಿ ಕೂಡ ಒಟ್ಟ ಮಾತಾಡಿಸ್ಕೊಟ್ಟಿಲ್ಲ ನೀವು.
ಓಲೆ ಅತ್ತಿ ಮತ್ತೆ ಶಾವ್ಗಿ ತಿನ್ನಕ ಬಂದೇನು?
ಅಲ್ರಿ, ಒಂದ್ ಮಾತು ಹೇಳಿ ಹೋಗ್ಬೇಕಂತ ಮಾಡಿದ್ದೆ.
ಇವಳವನ ಅಕ್ಕಿನೂ ಹಂಗ ಮಾಡಿದ್ಲು ನೋಡು, ಶಾವ್ಗಿ ತಿನ್ನಿಸಿದ್ದ ತಪ್ಪಾತನಂತಿನ್ನ.
ಅಲ್ರಿ ಮಾಮಾರ,
ಏ ಮತ್ತೇನ್ ಮಾಮ?
ಅತ್ತಿ ನಾನ್ ನೋಡೋಣ ಅತ್ತದ್ ಸರಿತಾಳೆ ಯಾಕ್ರಿ?
ಯಾಕ ಬಾ ನನ್ನ ಹತ್ರ ಬಾ, ಸರಿದಿಲ್ಲ ಬಾ.
ಏ
ನಡಿಲೇಪ್ಪ ನಡಿಯೋ.
ಏನ್ ಕಬರ ರೀ, ಮೈ ಮ್ಯಾಗ ಬರ್ತಿರ್ಲ ಹಂಗ?
ಮತ್ತೇನು ನೀನ ನಡಿ.
ಅವಕ್ಕ ಹೇಳ್ರಿ, ಎರಡ್ ದಿನದಾಗ
ಒಳ್ಳೆ ನಿನಗ ನನ್ನ ಮಗಳು ಕೊಟ್ಟು ಮಂಗೆ ಆದ್ಮೇಲೆ.
2 ದಿನದಾಗ ಅಕ್ಕಿ ಬರ್ಲಿಕ್ಕಂದ್ರ ಮೂರನೇ ದಿವ್ಸಿಗೆ ನಾ ಇಲ್ಲಿ ಹಾಸಿಗೆ ತರ್ತೇನೆ ಮತ್ತ.
ಹ್ಮ್ ಆತ.
ಹಾ, ಹೇಳಿರ್ತೀನಿ ನೋಡ್ರಿ ಈಗ.
ಕಳಿಸ್ತೀನೋಗ.
ಹಾ, ಎಟ್ಟು ಶಟದ ಮಾತಾಡ್ತಿರ್ಲ, ಅಟ್ಟ ಸಿಟ್ಲೆ ಕಳಿಸ್ಬೇಕ ಆಕಿನ.
ಏ ವಾಗ ಅಲೆ ಕಳಿಸ್ತೀನಿ.
ಹಾ, ಏನ್ ಕಿಮ್ಮತ್ತಿಲ್ಲ ಮನಿ ಹಳೆ ಅದನ್ನ.
ಏ ಒಳ್ಳೆ ಮಳ್ಳೆ ನಿನ್ನ ಹೆಂಡತಿ ಬಿಡ್ತಿದ್ದಿ, ನನ್ನ ಹೆಂಡತಿಗೆ ಗಂಟು ಬೀಳ್ತೀಯಲ್ಲ ಅತ್ತೆ ಅತ್ತೆ ಅಂತ ಹೇಳಿ ಹೋತೆ ಕಲ್ಗಿಲ್ ತಗೊಳ್ಳೆ.
ಆ ಇದು ರೀ ಮಾಮಾರ, ನಾನ್ ನೋಡೋಣ ಅತ್ತಿ ಅಥವಾ ಸರಿತಾಳೆ ಯಾಕ್ರಿ?
ಏ ನೀನು ಹಿರಿದವಳ, ನಡಿ ನಡಿ ತಗೋ ನಡಿ. ನಾವು ಹೋತಿ ಇಲ್ಲ ಮತ್ತೆ.
ನನ್ನ ಹೆಂಡತಿ ಬಾಸಿಗೆ ಇಟ್ಕೊಂಡ್ ನನಗ ಒಗಿತಿಲ್ಲ ನೀ. ಇಟ್ಕೊ ಮಗಳ, 2 ದಿನ ಹೆಂಗ್ ಇಟ್ಕೋತಿ? ಆಕಿ ಸೀರಿ ಪರ್ಕಾರ ಎಲ್ಲ ಇದ್ರಾಗ ಐತಿ, ತೊಗೊಂಡ್ ಹೋಗ್ತೀನಿ. ಒಂದ ಸೀರೆ ಮ್ಯಾಗ ಬೀಳಕಿ 2 ದಿನ.